ಹೇಗಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಇಲ್ಲಿ ಸ್ಟೋರಿ ಇದೆ. ಬಿಸಿಲ ನಾಡಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ನರಳಾಡ್ತಾ ಇದ್ದಾರೆ ರೋಗಿಗಳು. ಅದು ತಾಯಿ ಮಕ್ಕಳ ಆಸ್ಪತ್ರೆ. ಅಲ್ಲಿನ ಅವ್ಯವಸ್ಥೆ ಅನಾವರಣ ಆಗಿದೆ. Yadgiri ಸರ್ಕಾರಿ ಆಸ್ಪತ್ರೆಯಲ್ಲಿ ಫ್ಯಾನ್ ಕೂಡ ಇಲ್ಲದೆ ಪರದಾಡ್ತಿದ್ದಾರೆ. ಬಾಣಂತಿಯರ ವಾರ್ಡ್ ಅದು, ಫ್ಯಾನ್ ಕೆಟ್ಟು ನಿಂತಿದೆ. ಆದ್ರೂ ಸಿಬ್ಬಂದಿ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಒಂದು ಕಡೆ ಬಿಸಿಲಿನ ಧಗೆ, ಅದು ಸಾಲದು ಅಂತ ಸೊಳ್ಳೆಗಳ ಕಾಟ ಬಾಣಂತಿಯರನ್ನ ಹೈರಾಣಾಗ್ಸಿದೆ, ಶಿಶುಗಳನ್ನ ಹೈರಾಣಾಗ್ಸಿದೆ. ಸ್ವಂತ ಹಣದಲ್ಲಿ ಟೇಬಲ್ ಫ್ಯಾನ್ ಅನ್ನ ಅಳವಡಿಸ್ಕೊಳ್ತಾ ಇದ್ದಾರೆ ಬಾಣಂತಿಯರು. ಬಡವರ ಸಂಜೀವಿನಿಯಾಗಬೇಕಾಗಿತ್ತು ಈ ಸರ್ಕಾರಿ ಆಸ್ಪತ್ರೆ, ಆದ್ರೆ ಅವ್ಯವಸ್ಥೆಯ ಆಗರಾಗಿದೆ. ಉರಿ ಬಿಸಿಲು ಬೇರೆ, ಜೊತೆಗೆ ಸೊಳ್ಳೆ ಕಾಟ. ಆದ್ರೆ ಫ್ಯಾನ್ಗಳು ಕೆಟ್ಟ ಹೋಗಿದೆ, ವರ್ಕೇ ಆಗ್ತಿಲ್ಲ. ಅದನ್ನ ನಿರ್ವಹಣೆ ಮಾಡುವ ಗೋಜಿಗೆ ಅಧಿಕಾರಿಗಳು ಹೋಗ್ತಿಲ್ಲ. ಆರೋಗ್ಯ ಇಲಾಖೆ ಅಧಿಕಾರಿಗಳ ಈ ನಿರ್ಲಕ್ಷ್ಯಕ್ಕೆ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆರೋಗ್ಯ ಸಚಿವರು ಉತ್ತರಿಸಬೇಕಾಗಿದೆ, ತಾಯಿ ಮಕ್ಕಳ ಗೋಳಾಟಕ್ಕೆ ಕೊನೆ ಎಂದು ಹಾಗಿದ್ರೆ. ಕೆಟ್ಟ ಹೋಗಿದೆ ಫ್ಯಾನ್ಗಳು. ಇರೋರು ಮನೆಯಿಂದ ಟೇಬಲ್ ಫ್ಯಾನ್ ತಂದು ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಸರ್ಕಾರಿ ಆಸ್ಪತ್ರೆ ಅಂತಂದ್ರೆ ಅಲ್ಲಿ ಬರುವಂತವ್ರು ಬಡಬಗ್ರು, ಅವರ ಪಾಲಿಗೆ ಸಂಜೀವನಿ ಆಗ್ಬೇಕಾಗಿತ್ತು ಈ ಆಸ್ಪತ್ರೆ. ಆದ್ರೆ ಬಾಣಂತಿಯರ ಪಾಲಿಗೆ ರೋದನೆ ಆಗ್ಬಿಟ್ಟಿದೆ. ಪುಟ್ಟ ಪುಟ್ಟ ಮಕ್ಕಳು, ಅವುಗಳಿಗೆ ಫ್ಯಾನ್ ಇಲ್ಲ, ಸೊಳ್ಳೆ ಕಾಟ ಅಂತಂದ್ರೆ ಹೇಗೆ ಅವ್ರನ್ನ ಕಾಪಾಡ್ಕೊಳ್ಳೋದು ಸವಾಲಾಗ್ಬಿಟ್ಟಿದೆ ತಾಯಂದಿರಿಗೆ. ಬಿಸಿಲಿನ ಧಗೆ ಬೇರೆ. Yadgiri ಅಂದ್ರೆ ಕೇಳ್ಬೇಕಾ ಅಲ್ಲಿ ಬಿಸಿಲು ಹೇಗಿರುತ್ತೆ ಅನ್ನೋದು. ಆದ್ರೆ ಬೇಕಾದಂತಹ ವ್ಯವಸ್ಥೆ ಇಲ್ಲ. ಶೋಗಿದೆ ಫ್ಯಾನು, ಕೆಟ್ಟ ಹೋಗಿದೆ, ವರ್ಕ್ ಆಗಲ್ಲ. ದೃಶ್ಯಗಳು ನೋಡ್ತಾ ಇದ್ದೀವಿ. ಕೆಲವರು ಇದ್ದಂಥವ್ರು ಟೇಬಲ್ ಫ್ಯಾನ್ ತರ್ಕೊಳ್ತಿದ್ದಾರೆ, ಇಲ್ಲದೆ ಇರೋರ್ ಕತೆ ಏನು, ಪರಿಸ್ಥಿತಿ ಹೇಗಾಗಿದೆ ನೋಡ್ತಾ ಇದ್ದೀವಿ. ಇಷ್ಟಾದ್ರೂ ಕೂಡ ಅವ್ಯವಸ್ಥೆಗಳ ಆಗರ ಆಗಿದ್ರು ಕೂಡ ನಿರ್ವಹಣೆ ಮಾಡುವಂತಹ ಗೋಜಿಗೆ ಅಧಿಕಾರಿಗಳು ಹೋಗ್ತಾ ಇಲ್ಲ. ಇದು ಜನರ ಆಕ್ರೋಶಕ್ಕೆ ಕಾರಣ ಆಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.